ಹೂವಿನಂತೆ ಮೃದುವಾದ ಇಡ್ಲಿ ತಿನ್ನೋದಕ್ಕೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರ ಜೊತೆ ಗರಿ ಗರಿ ಆಗಿರೋ ಕ್ರಿಸ್ಪಿ ಆಗಿರೋ vada ಇದ್ರಂತೂ ಸ್ವರ್ಗನೇ ಅಂತ ಹೇಳ್ಬೋದು ವೀಕ್ಷಕರೇ. ಒಂದೊಂದು ಹೋಟೆಲ್ಗಳಲ್ಲಿ ಇಡ್ಲಿ ತುಂಬ ಮೃದುವಾಗಿರುತ್ತೆ ಮತ್ತು ಇನ್ನೊಂದು ಕಡೆ vada ತುಂಬ ಕ್ರಿಸ್ಪಿಯಾಗಿ ಮಾಡಿರ್ತಾರೆ. ಆದರೆ ಎರಡೂ ಒಟ್ಟಿಗೆ ಸೇರೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೂವಿನಂತೆ ಮೃದುವಾದ ಇಡ್ಲಿ, ಅದ್ರ ಜೊತೆಗೆ ಕ್ರಿಸ್ಪಿ ಆದಂಥ ಗರಿ ಗರಿ ಆದಂಥ vada ಎರಡು ಒಂದೇ ಹೋಟೆಲಲ್ಲಿ ಸಿಗುತ್ತೆ ಅಂದ್ರೆ ನಂಬ್ತೀರಾ ವೀಕ್ಷಕರೇ? ನಂಬಲೇಬೇಕು. ಹಾಗಾದ್ರೆ ಹೂವಿನಂತೆ ಮೃದುವಾದ ಇಡ್ಲಿ, ಅದರ ಜೊತೆಗೆ ಗರಿ ಗರಿ ಆದಂಥ ಮತ್ತು ಕ್ರಿಸ್ಪಿ ಆಗಿರುವಂಥ ವಡಾನ ತಿನ್ನೋದಕ್ಕೆ ನಾವು ಇವತ್ತು ರಾಣೆಬೆನ್ನೂರಿನ ನಂದಿನಿ ಟಿಫನ್ ಸೆಂಟರ್ಗೆ ಬಂದಿದ್ದೀವಿ. ಹಾಗಾದ್ರೆ ನಂದಿನಿ ಟಿಫನ್ ಸೆಂಟರಲ್ಲಿ ಇನ್ನೂ ಏನೇನು ವಿಶೇಷತೆಗಳಿದೆ, ಅದ್ರ ಜೊತೆ ಇಡ್ಲಿ vada ಇಷ್ಟೊಂದು ಸೂಪರ್ ಆಗಿ ಮಾಡೋದಕ್ಕೆ ಏನ್ ಸೀಕ್ರೆಟ್ ಪದಾರ್ಥ ಹಾಕ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಇಲ್ಲೇ 2 ವರ್ಷ ಆಯ್ತು ರೀ, ಕಾಯಿ ಮೇಲೆ ಊಟ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ ರೀ ಟೇಸ್ಟ್.
ಯಾಕಂದ್ರೆ ಆಗ ತಾಜಾ ಪ್ರೆಸ್ ಪ್ರೆಸ್ ಕೊಡ್ತಾರೆ. ಎಲ್ಲ ಕರೆಕ್ಟ್ ಇದ್ದಾಗನ ನಾವು ಹುಡುಕ್ಕೊಂಬರ್ತಾನೆ ರೀ, ಮತ್ತೆ ಇದ್ದಿದ್ದೇನು.
ಈ nandini tiffin centre Ranebennur ಶಹರದಲ್ಲಿದೆ. ದೂರ ದೂರ ಊರುಗಳಿಂದ ಇಲ್ಲಿನ ಇಡ್ಲಿ ಮತ್ತು ವಡಾನ ಸವಿಯೋಕೆ ಅಂತ ಜನ ಬರ್ತಾರೆ. ಇಡ್ಲಿ ಮತ್ತು vada ಜೊತೆಗೆ ಏನೇನ್ ಸಿಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಬರೀ ಇಡ್ಲಿ ಮತ್ತೆ vada ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಪಲಾವ್ ಕೂಡ ಇರುತ್ತೆ. ಇಲ್ಲಿನ ಓನರ್ನ ನಾವು ಮಾತಾಡ್ಸಿದ್ವಿ. ಇವರು 15-16 ವರ್ಷಗಳಿಂದ ಈ ನಂದಿನಿ ಟಿಫನ್ ಸೆಂಟರ್ನ ನಡೆಸ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಇಲ್ಲಿ?
15 ವರ್ಷ ಆಯ್ತು ಸರ್. ಇವಾಗ
ಎಷ್ಟೊಂದು ಜನ ಇಲ್ಲಿ ಹೇಳಿದ್ರು ತುಂಬ ಕಮ್ಮಿ ರೇಟಿಗೆ ಕೊಡ್ತಾರೆ, ಎಕನಾಮಿಕಲ್ ಆಗಿ ಕೊಡ್ತಾರೆ ಅಂತ. ಏನು ನಿಮ್ಮ ಸೀಕ್ರೆಟ್ ಸರ್ ಇದ್ರ ಬಗ್ಗೆ?
ಸಿಗರೇಟ್ ಏನಿಲ್ಲ ಸರ್, ಜನರಿಗೆ ಒಂದು ಒಳ್ಳೆ ರೇಟಲ್ಲಿ ತಲುಪಲಿ ಅಂತ, ಹೆಚ್ಚಿಗೆ ಬೇಡ ನಮಗೆ, ನಾವು ಮಾಡೋ ಕೆಲಸಕ್ಕೆ ಸರಿಯಾದ ಸಂಬಳ ಸಿಕ್ಕರೆ ಸಾಕು ಅಂತ.
ಹಾಂ, ಓಕೆ.
ಹಾಂ ಸರ್.
ನೀವು ಏನೇನು ಅಡುಗೆ ಮಾಡ್ತೀರಾ ಸರ್ ಇಲ್ಲಿ?
ನಮ್ಮಲ್ಲಿ ಇಡ್ಲಿ vada ಇದೆ ಸರ್, ಪಲಾವ್ ಇದೆ.
ಓಕೆ ಓಕೆ, ಅದೆರಡೇ.
ಹಾಂ ಹಾಂ, ಅಷ್ಟೇ ಅಷ್ಟೇ.
ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಇರ್ತೀರಾ ಸರ್ ಬೆಳಿಗ್ಗೆ?
ಬೆಳಗ್ಗೆ 7:30 ಸ್ಟಾರ್ಟ್ ಆಗುತ್ತೆ ಸರ್, 7:30ಯಿಂದ ಮಧ್ಯಾಹ್ನ 1 ಗಂಟೆವರೆಗೂ.
ಓಕೆ.
ಹಾಂ ರೀ.
ಸಂಜೆ ಸರ್?
ಸಂಜೆ 3:30 ಸ್ಟಾರ್ಟ್ ಆಗುತ್ತೆ ಸರ್, 3:30ಯಿಂದ 8 ಗಂಟೆವರೆಗೆ ನೈಟ್.
ಓಕೆ ಓಕೆ. ನಿಮ್ಮ ಇಷ್ಟೊಂದು ಜನ ಗ್ರಾಹಕರು ಬರ್ತಾರಲ್ಲ, ನಿಮ್ಮ ಸ್ಪೆಷಾಲಿಟಿ ಏನು, ಹೆಂಗೆ ಅಟ್ರಾಕ್ಟ್ ಮಾಡ್ತೀರಾ ಅವ್ರನ್ನ?
ಆ ಥರ ಏನಿಲ್ಲ ಸರ್, ಒಳ್ಳೆ ಟೇಸ್ಟ್ ಕೊಡ್ತಾ ಇದೀವಲ್ಲ, ಅವ್ರಿಗೆ ಅದು ಲೈಕ್ ಆಗಿದೆ.
ಓಕೆ ಓಕೆ. ಇಲ್ಲಿ ಓಡಾಡೋರಿಗೆ, ಇಲ್ಲಿ ಈ ಕಡೆ ಪಾಸ್ ಆಗೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ, ಹೊರಗಡೆಯಿಂದ ಬರೋರಿಗೆ ಎಲ್ಲ?
ಹಾಂ ಸರ್, ಏನಿಲ್ಲ, ಅವರೆಲ್ಲ ಗ್ರಾಹಕರ ಮೆಚ್ಚುಗೆ ಪಡಿಸಿ ನಮ್ಮನ್ನು ಇಷ್ಟೊಂದು ಒಳ್ಳೆಯ ಅಭಿಪ್ರಾಯ ತೋರಿಸ್ತಾ ಇದ್ದಾರೆ.
ಓಕೆ
ಇದೇ ರೀತಿ ನಮ್ಮ ಮೇಲೆ ಅಭಿಮಾನ ಇರಲಿ ಅಂತ ಆಸೆ ಪಡ್ತೇವೆ.
ಓಕೆ.
ರೆಗ್ಯುಲರ್ ಕಸ್ಟಮರ್ ಸರ್ ನಾವಿಲ್ಲಿ. ಎಲ್ಲ ಫುಡ್ ಎಲ್ಲ ಚೆನ್ನಾಗಿರುತ್ತೆ. ಇಡ್ಲಿ ಎಲ್ಲ ಸ್ವಲ್ಪ ಸ್ಮೂತಾಗೆಲ್ಲ ಚೆನ್ನಾಗಿರುತ್ತೆ. ಚಟ್ನಿ ಸಾಂಬಾರೆಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ. ರೆಗ್ಯುಲರ್ ಕಸ್ಟಮರ್ ಸರ್, ಒಳ್ಳೆ ಚೆನ್ನಾಗಿರುತ್ತೆ, ಬರ್ಬೋದು.
ಈಗಲೇ 2 ವರ್ಷ ಆಯ್ತು ರೀ ಕಾಯಿ ಮೇಲೆ ಊಟ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ ರೀ ಟೇಸ್ಟ್. ಇಡ್ಲಿ vada ಭಾಳ ಚೆನ್ನಾಗಿರುತ್ತೆ ರೀ. ಪಲಾವು ಹಂಗೆ ರೀ.
4ರಿಂದ 5 ವರ್ಷ ಆತು ನಾವು ಇಡ್ಲಿ ತಿನ್ನಕತ್ತಿಲ್ಲ. ಸೂಪರಾಗಿರುತ್ತೆ. ರೇಟು ಕಡಿಮೆ, ಹೊಟ್ಟೆ ತುಂಬ ಕೊಡ್ತಾರೆ. ಸಾಂಬಾರು ಗಿಂಬಾರು ಚಟ್ನಿ ಎಲ್ಲ ಸರಿಯಾಗಿರುತ್ತೆ. ತಿನ್ನಕ್ಕೆ ಅಡ್ಡಿ ಇಲ್ಲ ಭಾಳ. ನಾವು ದೂರದಿಂದ ಬರ್ತೇವೆ, ಇಲ್ಲಿಂದ ನಾವೆಲ್ಲ ನಾಷ್ಟ ಇಷ್ಟ ಮಾಡೋದು. ಬೆಳಿಗ್ಗೆ ಎದ್ದು ಬರೋದು ಇಲ್ಲಿಗೆ ನಾವು.
ಅಲ್ಲಿನ ಓನರ್ನ ಮಾತಾಡ್ಸಿದ್ವಿ. ಈ ಇಡ್ಲಿ ಮತ್ತು vada ಇಷ್ಟೊಂದು ಸೂಪರ್ ಆಗಿ ಬರೋದಕ್ಕೆ ನೀವು ಏನೇನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅಂತ ನಾವು ಓನರ್ನೇ ಮಾತಾಡ್ಸಿದ್ವಿ. ಅದಕ್ಕೆ ಓನರ್ ಹೇಳಿದ್ ಒಂದೇ ಮಾತು, ನಾವು ಕ್ವಾಲಿಟಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ, ಅದ್ರ ಜೊತೆಗೆ ಟೇಸ್ಟ್ ಕೂಡ ಸೂಪರ್ ಆಗಿ ಕೊಡ್ತೀವಿ, ಹಾಗಾಗಿ ಜನನೇ ಅಟ್ರಾಕ್ಟ್ ಆಗಿ ಬರ್ತಾರೆ. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಏನೂ ಇಲ್ಲ, ನಾವು ತುಂಬಾನೇ ಪ್ರೀತಿಯಿಂದ ಇಡ್ಲಿ ಮತ್ತು ವಡಾನ ಮಾಡಿ ಜನರಿಗೆ ಸರ್ವ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ತುಂಬಾ ಎಕನಾಮಿಕ್ ಪ್ರೈಸ್ ಅಲ್ಲಿ ಕೊಡ್ತೀವಿ, ಹಾಗಾಗಿ ಜನರೇ ಅಟ್ರಾಕ್ಟ್ ಆಗಿ ಬರ್ತಾರೆ ಅಂತ ಇಲ್ಲಿನ ಓನರ್ ಕೂಡ ಮಾತಾಡಿದ್ರು.
ಮಲ್ಶೆಟ್ಟಪ್ಪ ರುದ್ರಪ್ಪ ಹಲವಾಗಲ್ರಿ. ನಾನು ಅಂತರ್ವಳ್ಳಿ ನಮ್ಮದು. ದಿನ ತರಕಾರಿ ತರ್ತೇನೆ ರೀ, ನಾನು ತರಕಾರಿ ತರ್ತೇನೆ ರೀ. ಆದ್ರೆ ಭಾರಿ ಸೆಟ್ಟಿಂಗ್ ಮಾಡಿರ್ತಾರೆ ರೀ. ನನಗೆ ಬೇಕಾಗಿದ್ದು vada ತಿಂತಾನೆ, ಇಲ್ಲ idlysambar ತಿಂತಾನೆ. ಸಾಂಬಾರು ಗಿಂಬಾರು ಭಾರಿ ಚಂದ ಮಾಡಿರ್ತಾರೆ ರೀ. ಇಷ್ಟು ಬೇಕಾದ್ರೆ ಗ್ಯಾರಂಟಿ. ಆಮೇಲೆ ಮೊಮ್ಮಕ್ಕಳಿಗೆ ಊರಿಗೆ ಕಟ್ಸ್ಕೊಂಡು ಹೊಕ್ಕನ್ರಿ. ಇದೇ ರಾಣೆಬೆನ್ನೂರಿಗೆ ಮಗಳು ಕೊಟ್ಟನ್ರಿ, ಮಗಳ ಮನೆಗೆ ನಾ ಕಟ್ಸ್ಕೊಂಡು ಹೊಕ್ಕನ್ರಿ. ಹಾಂ, ಆದ್ರೆ ಏನ್ರಿ, ನಾವು ಇಲ್ಲಿ ಬಿಟ್ಟು ಎಲ್ಲಿ ಕುಡಿಯಲ್ರಿ ಒಂದೇದು. ಯಾಕಂದ್ರೆ ಆಗ ತಾಜಾ ಪ್ರೆಸ್ ಪ್ರೆಸ್ ಕೊಡ್ತಾರೆ.
ಟೇಸ್ಟ್ ಎಲ್ಲ ಕರೆಕ್ಟ್ ಇರ್ತೈತ್ರಿ.
ಎಲ್ಲ ಕರೆಕ್ಟ್ ಇದ್ದಾಗನ ನಾವು ಹುಡುಕ್ಕೊಂಬರ್ತಾನೆ ರೀ. ಮತ್ತೆ ಇದ್ದಿದ್ದೇನು ಅಲ್ರಿ, ನಿನ್ನೆಲ್ಲಿ ಮೊನ್ನೆ ಇಲ್ಲಿ ಮದುವೆ ಇತ್ತು, ಮದುವೆ ಇದ್ರೂ ನಾ ಬಂದು ಇಲ್ಲಿ ಇಡ್ಲಿ ವಡೆ ತಿಂದೋಗೇನು, ಇಡ್ಲಿ ವಡೆ ತಿಂದೋಗೇನು ನಾನು. ಹಾಂ, ಪ್ರತಿ ದಿವಸನೂ ನಾ ತರಕಾರಿ ತರ್ತೇನೆ ರೀ. ಎಲ್ಲಿ ಸಿದ್ದೇಶ್ವರ ಅಂಗಡಿ ಬರ್ತಾನೆ ರೀ, ನಾ ರಾಣೆಬೆನ್ನೂರು ಸಿದ್ದೇಶ್ವರ ಅಂಗಡಿ ಬರ್ತಾನೆ. ನನಗೆ ಭಾಳ ಇಷ್ಟ ರೀ, ನಾ ಇಲ್ಲಿ ಬರ್ತಾನೆ. ನನಗಂಕ್ರ ಭಾಳ ಚಂದ ಮಾಡಿರ್ತಾರ, ಹಿಡಿಸ್ತತಿ, ಉಣ್ತಾನೆ.
ನೀವೇ ನೋಡ್ತಾ ಇರ್ಬೋದು ವೀಕ್ಷಕರೇ, vada ಅಂತೂ ತುಂಬ ಹೊಂಬಣ್ಣ ಬರೋವರೆಗೂ ಇವರು ಕರೆದು ತುಂಬ ಕ್ರಿಸ್ಪಿಯಾಗಿ ರೆಡಿ ಮಾಡಿದ್ದಾರೆ. ಅದ್ರ ಜೊತೆಗೆ ಇಡ್ಲಿ ಕೂಡ ನೋಡ್ತಾ ಇರ್ಬೋದು ನೀವು, ತುಂಬ ಸಾಫ್ಟ್ ಆಗಿ ಹೂವಿನಂತೆ ಮೃದುವಾಗಿ ಮಾಡಿದ್ದಾರೆ. ಹಾಗಾಗಿ ಇಲ್ಲಿನ ಜನ ಬರೀ ರಾಣೆಬೆನ್ನೂರಿನ ಜನ ಮಾತ್ರನೇ ಅಲ್ದೇನೆ ಇಲ್ಲಿ ಸುತ್ತಮುತ್ತ ಊರುಗಳಿಂದ ಸಹ ನಂದಿನಿ ಇಡ್ಲಿನ ಹುಡ್ಕೊಂಡು ಬಂದು ತಿಂತಾರೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ಇವ್ರು ಕೊಡುವಂತ ಕ್ವಾಲಿಟಿ ತುಂಬಾ ಸೂಪರ್ ಆಗಿರುತ್ತೆ. ಅದ್ರ ಜೊತೆಗೆ ರೇಟ್ ಕೂಡ ತುಂಬ ಎಕನಾಮಿಕ್ ಆಗಿರುತ್ತೆ ಅಂತ ಸುತ್ತಮುತ್ತಲಿನ ಶಹರಗಳಿಂದ ಎಲ್ಲ ಜನನು ನಂದಿನಿ ಟಿಫನ್ ಸೆಂಟರ್ನ ಹುಡುಕೊಂಡು ಬರ್ತಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇವರು ಇಡ್ಲಿ ಮತ್ತು ವಡೆ ಜೊತೆಗೆ ಪಲಾವ್ ಕೂಡ ಮಾಡ್ತಾರೆ. ಪಲಾವ್ ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ಇಲ್ಲಿ ಬಂದಂತ ಕಸ್ಟಮರ್ಸ್ ಹೇಳಿದ್ರು. ಇಡ್ಲಿ ಮತ್ತು ವಡೆ ಜೊತೆಗೆ ಗಟ್ಟಿಯಾದಂತ ಚಟ್ನಿ, ಅದ್ರ ಜೊತೆ ಸಾಂಬಾರ್ ಕೊಡ್ತಾರಲ್ವಾ, ಅದು ಕೂಡ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ನೀವ್ಯಾಕೆ ಇನ್ನೂ ತಡ ಮಾಡ್ತೀರಾ? ನಿಮಗೂ ಈ ಹೂವಿನಂತೆ ಮೃದುವಾದ ಇಡ್ಲಿ, ಅದ್ರ ಜೊತೆಗೆ ಗರಿ ಗರಿಯಾದಂಥ vada ತಿನ್ಬೇಕು ಅಂತ ಅನಿಸ್ತಾ ಇದೆ ಅಲ್ವಾ? ನೀವೇನಾದರೂ ರಾಣೆಬೆನ್ನೂರು ಶಹರದವರಾಗಿದ್ರೆ nandini tiffin centre ಅಂತೂ ನಿಮಗೆ ಆರಾಮಾಗೇ ಸಿಗುತ್ತೆ. ಅದ್ರ ಜೊತೆಗೆ ಬೇರೆ ಊರುಗಳಿಂದ ನೀವೇನಾದರೂ ರಾಣೆಬೆನ್ನೂರು ಶಹರದ ಮೇಲೆ ಹೋಗ್ತಾ ಇದ್ರೆ ರಾಣೆಬೆನ್ನೂರು ನಂದಿನಿ ಟಿಫನ್ ಸೆಂಟರ್ಗೆ ಒಂದ್ಸಲಿ ವಿಸಿಟ್ ಹಾಕೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ನೀವೇನಾದರೂ ರಾಣೆಬೆನ್ನೂರಿನ nandini tiffin centre ವಿಸಿಟ್ ಮಾಡಿ ಇಡ್ಲಿ ಮತ್ತು vada ಸವದ್ರೆ ಅದರ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.